ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ, ಸೂಪರಾಗಿದ್ದೀನಿ. ಇವತ್ತೇನೇನು ಮಾಡಿದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. Welcome back to my channel ಸ್ನೇಹಿತರೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಕೆಲಸನ ಸ್ಟಾರ್ಟ್ ಮಾಡಿದೆ. ಹಾಗಲಕಾಯಿ ನೈಟಿಗೆ ಬೇಕಾಗಿರೋದಿದು, ನೈಟ್ ಮಾಡೋದಕ್ಕೆ. ಆದರೆ ಸ್ವಲ್ಪ ಕಹಿ ಜಾಸ್ತಿ ಇರುತ್ತಲ್ಲ, ಕಟ್ ಮಾಡಿ ಉಪ್ಪಾಕಿ ಇಟ್ಬಿಟ್ರೆ ಕಹಿ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಪೂರ್ತಿ ಅಂತೂ ಹೋಗಲ್ಲ, ಹಾಗಲಕಾಯಿ ಕಹಿ ಇರೋದೇ ಕಡಿಮೆ ಆಗುತ್ತೆ ಅಂತ ಕಟ್ ಮಾಡಿ ಉಪ್ಪಾಕಿ ಇಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ತುಂಬ ಕೆಮ್ಮು ಹತ್ತಿತ್ತು, ಕಡಿಮೆ ಆಗ್ತಾಯಿರಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಅರ್ಶಿಣ ಪುಡಿದು ಗಟ್ಟಿ ಮಾಡ್ತೀರಲ್ಲ ಚಿಕ್ಕ ಮಕ್ಕಳಿಗೆ, ಆ ಥರ ಮಾಡಿದ್ದೀನಿ. ಅದರಲ್ಲಿ ಲವಂಗ, ಕಾಳುಮೆಣಸು ಎಲ್ಲ ಜಾಸ್ತಿ ಜಜ್ಜಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಅಲ್ಲ ಹಾಕಬೇಕು, ಅಲ್ಲ ಖಾಲಿ ಆಗಿತ್ತು, ಹಾಗಾಗಿ ಮನೇಲಿ ಏನಿದೆಯೋ ಅದನ್ನೇ ಹಾಕಿ ಮಾಡಿದ್ದೀನಿ, ಅವರಿಗೋಸ್ಕರ ಮಾಡಿದೆ. ನೋಡಿ ಹೀಗೆ ಕಾಣಿಸ್ತಾ ಇದೆ. ಇದನ್ನು ಜಾಸ್ತಿ ನನ್ನ ಮಕ್ಕಳಿಗೋಸ್ಕರ ಮಾಡ್ತೀನಿ. ಇವಾಗ ಅವ್ರು ಜಾಸ್ತಿ ಕೆಮ್ತಾ ಇದ್ರಲ್ಲ, ಏನು ಮಾಡಬೇಕು ಗೊತ್ತಾಗಲಿಲ್ಲ, ಅದೇ ಮಾಡಿ ಕೊಟ್ಬಿಟ್ಟೆ. ಮಧ್ಯಾಹ್ನಕ್ಕೆ ಅನ್ನ ಸಾರು ಅಷ್ಟೇ ಮಾಡಿದ್ದೀನಿ ಇವತ್ತು ಊಟಕ್ಕೆ. ಚಪಾತಿ ರೊಟ್ಟಿ ಪಲ್ಯ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳಿಗೆ ಊಟ ಮಾಡಿಸ್ದೆ, ಸ್ಕೂಲಿಂದ ಬಂದವಳು. ಊಟ ಮಾಡಿಸಿ ಅವಳು ಸಾಕು ಅಂದ್ಲು. ಅದೇ ಪ್ಲೇಟಲ್ಲಿ ನಾನು ಕೂಡ ಅನ್ನ ಸಾಂಬಾರು ಹಾಕೋತಾ ಇದ್ದೀನಿ. ಅನ್ನ ಸಾಂಬಾರನ್ನ ಊಟ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ನಿಮ್ಮ ಮನೇಲಿ ಏನು ಸ್ಪೆಷಲ್ ಇವತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟೊಂದು ಬಟ್ಟೆ ಸ್ವಲ್ಪ ಇದೆ, ತುಂಬ ಏನಿಲ್ಲ. ಒಂದು ಬಕೆಟ್, ದೊಡ್ಡ ಬಕೆಟಲ್ಲಿ ತೊಯ್ಸಿದ್ದೀನಿ, ಸ್ವಲ್ಪ ಕಾಣಿಸ್ತಿದೆ. ಸ್ವಲ್ಪ ಬಟ್ಟೆ ತೊಳೆದು ಹಾಕಬೇಕು. ಬಾಜು ಮನೆಯವರು ಹಗ್ಗ ಎಲ್ಲ ಫುಲ್ ಮಾಡಿಬಿಟ್ಟಿದ್ದಾರೆ. ನಾನು ಒಗೆಯುವಾಗ ತೆಗೆದು ಅವ್ರದ್ದು ಹಾಕ್ತೀನಿ. ನೋಡಿ ಬಟ್ಟೆ ಎಲ್ಲ ತೊಳೆದು ಹಾಕಿದೆ. ಪಾತ್ರೆ ಇದೆ, ಪಾತ್ರೆಗಳು ಜಾಸ್ತಿ ಇತ್ತು, ಇಲ್ಲಾಂದರೆ ಸಿಂಕಲ್ಲೇ ತಿಕ್ಬಿಡ್ತಿದ್ದೆ. ಜಾಸ್ತಿ ಇರೋ ಕಾರಣ ಹೊರಗಡೆ ಇಟ್ಕೊಂಡಿದ್ದೀನಿ. ನನ್ನ ಮಗಳು ಆಟ ಆಡ್ತಾಯಿದ್ದಾಳಮ್ಮ, ನನ್ನ ಪಾತ್ರೆ ತೊಳೆಯೋದು ಮತ್ತು ಬಟ್ಟೆ ಒಗೆಯೋವರೆಗೂ ಅವಳು ಹೊರಗಡೆ ಆಟ ಆಡ್ತಾ ಕೂತ್ಕೋತಾಳೆ. ಪಾತ್ರೆ ಎಲ್ಲ ತೊಳೆದೆ ನೋಡಿ, ಆವಾಗಲೇ ಅಷ್ಟು ಅನಿಸುತ್ತಲ್ಲ. ಮತ್ತು ಅಲ್ಲಿ ಗ್ಯಾಸಿನ ಕಟ್ಟೆ ಮೇಲೆ ಇರೋದೆಲ್ಲ ತೊಗೊಂಬಂದು ತೊಳೆದೆ. ಇವಾಗ ಈವ್ನಿಂಗು ಟೀ ಮಾಡು ಅಂತ ಹೇಳಿದರು ನನ್ನ ಯಜಮಾನ್ರು. ಹಾಲು ತೊಗೊಂಬಂದೆ. ಟೀ ನಾವು ಡೈಲಿ ಕುಡಿಯೋಲ್ಲ, ಯಾವಾಗ ಬೇಕನ್ಸುತ್ತೋ ಆವಾಗ ಮಾಡ್ಕೊಂಡಿರ್ತೀನಿ. ಅಕ್ಕಿನೂ ಖಾಲಿ ಆಗಿತ್ತು, ಅದಕ್ಕೆ 1 kg ಅಕ್ಕಿ, ಒಂದು ಸ್ವಲ್ಪ ಪಾವು ಲೀಟ್ರ್ ಹಾಲು ತೊಗೊಂಡು ಬಂದೆ. ಟೀ ಮಾಡ್ತಾಯಿದ್ದೀನಿ. ಯಾವಾಗಾದರೂ ಒಂದು ಸಲ ಮಾಡೋದ್ರಿಂದ ಟೀನ ನನ್ನ ಮಕ್ಕಳಿಗೂ ಕೂಡ ಕೊಡ್ತೀನಿ. ಒಂದು ಸಲ ಮಕ್ಕಳು ಬೇಕಂದಾಗ ಮಾಡಿರ್ತೀನಿ, ಚಹಾ ಬಿಸ್ಕಿಟು ಅಂತ ಹೇಳಿ ತಿಂತಾರೆ. ಇಲ್ಲ ಅಂದರೆ ಇಲ್ಲ, ನಾನು ಡೈಲಿ ಟೀ ಮಾಡಲ್ಲ. ಯಾವಾಗ ಬೇಕು ಅನಿಸುತ್ತೋ ಆವಾಗ, ಬೆಳಿಗ್ಗೆ ಆದರೆ ಬೆಳಿಗ್ಗೆ, ಮಧ್ಯಾಹ್ನ ಆದರೆ ಮಧ್ಯಾಹ್ನ, ಸಾಯಂಕಾಲ ಆದರೆ ಸಾಯಂಕಾಲ, ಬೇಕು ಅನ್ನಿಸ್ದಾಗ ಮಾಡ್ಕೊಂಬಿಡ್ತೀನಿ. ಒಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಅಂತ ಹೇಳಿದೆ ಅಲ್ಲ, ಕೆಮ್ಮು ಜಾಸ್ತಿ ಕೆಮ್ಮಿ ಕೆಮ್ಮಿ ಗಂಟಲೆಲ್ಲ ಒಣಗಿರೋ ಥರ ಆಗಿದೆ. ಒಂದು ಸ್ವಲ್ಪ ಚಹಾ ಮಾಡು ಅಂತ ಹೇಳಿದರು, ಅದಕ್ಕೆ ಚಹಾ ಮಾಡಾಕತ್ತೀನಿ ನೋಡಿರಿ.
ಚಹಾ ಸ್ವಲ್ಪ ಜಾಸ್ತಿ ಕುದ್ರೆ ಟೇಸ್ಟ್ ಬರ್ತೈತಿ, ಅದಕ್ಕೆ ಫಸ್ಟ್ ಚಹಾ ಮಾಡೋಕ್ಕಿಟ್ಟು ಆಮೇಲೆ ಒಂದು ಕಡೆ ಹಾಲು ಕಾಯಿಸಿದ್ರೆ ಆತಂತಂದು ಹೇಳಿ ಹಾಲು ಕಾಸೋಕಿಟ್ಟೆ. ಮತ್ತು ಫಸ್ಟಿಗೆ ಹಾಲು ಕಾಯಿಸಿ ಅದೆಲ್ಲ ಮಾಡಿಕೊಂಡ್ರೆ ಚಹಾ ಕುದಿಯೋದಕ್ಕೆ ಟೈಮು ಸಿಗೋಲ್ಲ. ಅದಕ್ಕೆ ಫಸ್ಟ್ ಚಹಾ ಇಟ್ಬಿಡ್ತೀನಿ. ಚಹಾ ಬೇಕು ಅಂದಾಗ ಆಮೇಲೆ ಹಾಲು ಕಾಯಿಸೋದಾಗಲಿ ಏನೆಲ್ಲ ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಕುದ್ರೇ ಟೇಸ್ಟ್ ಬರುತ್ತೆ. ಹೀಗೆ ಮಾಡಿ ಹೀಗೆ ತೆಗೆದ್ಬಿಟ್ರೆ ಚಹಾ ಟೇಸ್ಟ್ ಆಗಿರಲ್ಲ. ಸ್ವಲ್ಪ ಜಾಸ್ತಿ ಕುದಿಸ್ತೀನಿ ನಾನು. ಹೊರಗೆ ಯಾರಾದರೂ ನಮ್ಮ ಮನೆಗೆ ಗೆಸ್ಟ್ ಬಂದ್ರಾಗ ಟೀ ಮಾಡು ಅಂತ ಹೇಳಿದ್ರೆ ನಾನು ಲೇಟ್ ಮಾಡ್ತೀನಲ್ಲ, ನಮ್ಮ ಮನೆಯವ್ರು ಹೇಳ್ತಿರ್ತಾರೆ, ನೀನು ಟೀ ಮಾಡೋಷ್ಟೊತ್ತಿಗೆ ಅಡುಗೆನೇ ಮಾಡಿಬಿಡ್ಬೋದು ಎಲ್ಲರೂ ಅಂತ ಹೇಳಿ. ಆದರೂ ನನಗೆ ಬೇಗನೆ ತೆಗಿಯೋಕ್ಕೆ ಮನಸ್ಸೇ ಬರಲ್ಲ. ನಾನು ಎಷ್ಟು ಟೈಮ್ ತೊಗೋಬೇಕು, ಯಾರಾದರೂ ಬರಲಿ ಬಿಡಲಿ, ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ ತೊಗೊಂಡೇ ಬಿಡ್ತೀನಿ ಟೀ ಕುದಿಸೋದಕ್ಕೆ. ಬನ್ನಿ ಟೀ ಕುಡಿಯೋಣ, ಟೀ ಟೈಮ್ ಅಲ್ವಾ. ನನ್ನ ಮಗನೂ ಟೀ ಕೇಳ್ತಾ ಇದ್ದ, ತೆಗೆದು ಕೊಡಿ ಈ ಕಡೆ, ಅವ್ನು ಕ್ಯಾಮ್ರಾ ಮುಂದ್ಗಡೆ ಬರೋದಕ್ಕೆ ಒಲ್ಲ ಅಂತಾನೆ. ತೊಗೊಂಡೋಗ್ಬಾ ತೊಗೊಂಬಾ ಅಂತ ಕಾಡ್ತಾಯಿದ್ದೆ, ಬರ್ತಾನೆ ಇಲ್ವಾ ಅಂತ. ಪಟ್ ಅಂತ ತೊಗೊಂಡೋಗ್ಬಿಟ್ಟ. ಇವಾಗ ನಾನು ರಾತ್ರಿಗೆ ಅಡುಗೆನ ಸ್ಟಾರ್ಟ್ ಮಾಡಿಬಿಟ್ಟೆ. ರೈಸ್ ಖಾಲಿ ಆಗಿತ್ತು, ರೈಸ್ಗೆ ಕುಕ್ಕರ್ ಹಾಕಿಬಿಟ್ಟು ಆಮೇಲೆ ಹಾಗಲಕಾಯಿ ಪಲ್ಯ ಮತ್ತು ನಾನು ಏನೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೂ ನನ್ನ ಮಗಳು ಕೂಡ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕಾಡ್ತಾ ಇರ್ತಾಳೆ. ಅನ್ನ ಕುಕ್ಕರ್ ಹಚ್ಚಿದ್ದೀನಿ, ಅಷ್ಟರೊಳಗೆ ಹಾಗಲಕಾಯಿನ ತೊಳ್ಕೊಂಬಿಡೋಣ. ಒಂದು 2 ಟೈಮ್ಸ್ ತೊಳ್ಕೊಬೇಕಾಗುತ್ತೆ. ಉಪ್ಪನ್ನ ಜಾಸ್ತಿ ಹಾಕಿ ಇಟ್ಟಿದ್ದೆ ನಾನು. ಎಲ್ಲ ಕ್ಲೀನಾಗಿ ತೊಳ್ಕೊಬೇಕು, ಅಂದರೆ ಸ್ವಲ್ಪ ಕಹಿ ಎಲ್ಲ ಹೋಗಿಬಿಡುತ್ತೆ. ನನ್ನ ಮಕ್ಕಳಿಗೂ ಇದನ್ನೇ ಕೊಡ್ತೀನಿ ನಾನು ಇವತ್ತು, ಅವ್ರಿಗೆ ಅಂತ ಬೇರೆ ಸಪ್ರೇಟ್ ಏನೂ ಮಾಡ್ತಾಯಿಲ್ಲ. ತಿಂತಾರೆ ನನ್ನ ಮಕ್ಕಳು, ಹೇಗಾದರೂ ಮಾಡಿ ಫೋರ್ಸಬಲ್ಲೇ ತಿನ್ನಿಸ್ತೀನಿ. ಹಾಗಲಕಾಯಿ ತಿನ್ನಬೇಕು ಅಲ್ವಾ, ಅದಕ್ಕೋಸ್ಕರ ಹಾಗಲಕಾಯಿನ ತೊಳೆದಿಟ್ಕೊಂಡೆ. ಇನ್ನು ಕುಕ್ಕರು ಆಗಿಲ್ಲ. ಮತ್ತು ಹಾಗಲಕಾಯಿಗೆ ಬೇಕಾಗಿರೋ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರೊಳಗೆ ಚಪಾತಿ ಹಿಟ್ಟು ನಾದಬೇಕು ಅಂತ ಚಪಾತಿ ಹಿಟ್ಟನ್ನ ನಾದ್ತಾಯಿದ್ದೀನಿ. ಅದು ಸ್ವಲ್ಪ ನೆನಿಬೇಕಲ್ಲ, ಒಂದು ಅರ್ಧ ಗಂಟೆ ಪಲ್ಯ ಮಾಡೋವರೆಗೂ ಚಪಾತಿ ಹಿಟ್ಟು ನೆನೆಯುತ್ತೆ ಅಂತ ಚಪಾತಿ ಹಿಟ್ಟನ್ನ ಕೂಡ ನಾದಿಟ್ಟೆ. ಇವಾಗ ನೋಡಿ ಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿ ಶಾಲು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡ್ರೇ ಸ್ವಲ್ಪ ಕಹಿ ಎಲ್ಲ ಹೋಗುತ್ತೆ. ಹಸಿದೆ ಆದರೆ ಸ್ವಲ್ಪ ಜಾಸ್ತಿ ಕಹಿ ಆಗುತ್ತೆ. ಇದೆಲ್ಲ ಪ್ರೋಸೆಸ್ ಮಾಡೋದು ಕಹಿ ಹೋಗೋದಕ್ಕೋಸ್ಕರನೇ, ಅಂದರೆ ವಿಷ ಹೋಗೋದಕ್ಕೋಸ್ಕರನೇ. ಒಂದು ಕಡೆ ವಿಷ ಅಂತಾರೆ, ನಮ್ಮೂರ ಕಡೆ ನಾವು ಕಹಿ ಅಂತೀವಿ. ಗೊತ್ತಾಗುತ್ತೋ ಇಲ್ವೋ ನಂಗೆ ನೆನಪೇ ಇಲ್ಲ, ನಾನು ಅದೇ ಥರ ಮಾತಾಡ್ತಾಯಿದ್ದೀನಿ.
ನಿಮಗೆ ಗೊತ್ತಾಗುತ್ತೆ ಅಂತ ಇವಾಗ ನೆನಪಾಯ್ತು ನನಗೆ. ಅದಕ್ಕೆ ವಿಷ ತುಂಬ ವಿಷ ಇರುತ್ತೆ ಹಾಗಲಕಾಯಿ ಅಂತಾರೆ. ನಮ್ಮ ಕಡೆ ಎಲ್ಲ ತುಂಬ ಕಹಿ ಇರುತ್ತೆ ಅಂತ. ಕನ್ನಡದೊಳಗೆ ಎಷ್ಟೊಂದು ವೆರೈಟಿ ಇದೆಯಲ್ಲ, ಒಂದೇ ಪದಕ್ಕೆ ಎಷ್ಟೊಂದು ಅರ್ಥಗಳಿವೆ, ಹಂಗೆ ಒಂದು ಅರ್ಥಕ್ಕೆ ಎಷ್ಟೊಂದು ಪದಗಳಿವೆ. ಹಾಗೆ ಹಾಗಲಕಾಯಿ ಕಹಿ ಅಂತ ಹೇಳ್ತೀವಿ ನಾವು ಈ ಕಡೆ. ಇವಾಗ ಒಗ್ಗರಣೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡೆ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡಿ ತೊಗೊಂಡೆ. ಟೊಮೆಟೊ ತುಂಬ ಚಿಕ್ಕ ಚಿಕ್ಕದಿತ್ತು, ಅದಕ್ಕೋಸ್ಕರ 2 ಟೊಮೆಟೊನ ತೊಗೊಂಡಿದ್ದೀನಿ. ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಿಬಿಡಲಿ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಮಸಾಲೆ ಪೌಡ್ರೆಲ್ಲ ಹಾಕ್ಕೊಂಬಿಡೋಣ. ಅರ್ಶಿಣ ಪುಡಿ ಹಾಕ್ಕೊಂಡೆ. ಮನೇಲಿ ಏನಿರುತ್ತೆ ಅದು ಹಾಕ್ಕೊಳ್ಳಿ. ಸಾಂಬಾರು ಪೌಡ್ರು, ಗರಂ ಮಸಾಲಾನು. ನಮ್ಮದು ಖಾರ ಮಸಾಲ ಇರುತ್ತೆ, ಮಸಾಲೆ ಖಾರ ಮಾಡ್ತಾರಲ್ಲ ನಮ್ಮ ಕಡೆ, ಆ ಮಸಾಲೆ ಖಾರ ಇರುತ್ತೆ. ಆ ಮಸಾಲೆ ಖಾರನ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮಕ್ಕಳು ತಿಂತಾರೆ ಅಂತ ಸ್ವಲ್ಪ ನೋಡಿ ನೋಡಿ ಹಾಕ್ಕೊಳ್ಳೋದು ಅಷ್ಟೇ. 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಹಾಗಲಕಾಯಿನ ಹಾಕ್ಕೊತಾ ಇದ್ದೀನಿ. ಹುರಿದಿಟ್ಕೊಂಡಿದ್ದೆಲ್ಲ ಎಲ್ಲ ಹಾಗಲಕಾಯಿನ ಹಾಕ್ಕೊಂಡು ಒಗ್ಗರಣೆ ಮತ್ತು ಹಾಗಲಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ನಾನೇನು ಹಾಕೋದಿಲ್ಲ ಅಂತ ಹೇಳಿ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳ್ತಾ ಇದ್ದೆ. ವಿಡಿಯೋ ನೋಡಿ ಪೂರ್ತಿಯಾಗಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಲೈಕು, ಕಮೆಂಟು, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ. ಹೇಗೋ ಕಷ್ಟಪಟ್ಟು ಮಾಡ್ತಾಯಿರ್ತೀವಿ, ಪ್ಲೀಸ್ ನಿಮ್ಮದೊಂದು ಲೈಕ್ ಇರಲಿ ವೀಡಿಯೋಗೆ ಅಂತ. ಹೀರೆಕಾಯಿ ಕುದಿಯುವಷ್ಟು ನೀರು ಹಾಕ್ಕೋಬೇಕು. ನೋಡಿ, ಇಷ್ಟೊಂದು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಹಾಗಲಕಾಯ್ದು ಕಹಿ ಇರುತ್ತಲ್ಲ, ಕಡಿಮೆ ಆಗಬೇಕು ಅಂತ ಹೇಳಿದಲ್ಲ, ಅದಕ್ಕೋಸ್ಕರ ಒಂಚೂರು ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೋತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಹೇಗಿತ್ತು ವಿಡಿಯೋ ಅಂತಲೂ ಹೇಳಿ ಫ್ರೆಂಡ್ಸ್. ನೋಡಿ, ಬೆಲ್ಲ ಹಾಕ್ಕೋತಾ ಇದ್ದೀನಿ. ಇಷ್ಟೊಂದು ಬೆಲ್ಲ ಹಾಕ್ಕೊಂಡ್ರೆ ಸಾಕು, ಕರೆಕ್ಟಾಗಿರುತ್ತೆ. ಅದೇನು ಸ್ವೀಟ್ ಸ್ವೀಟ್ ಅನಿಸಲ್ಲ. ಹಾಗಲಕಾಯಿ ವಿಷ ಇರೋದ್ರಿಂದ, ಕಹಿ ಇರೋದ್ರಿಂದ ಮ್ಯಾಚ್ ಆಗುತ್ತೆ. ಒಂದು ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ, ಹಾಗಲಕಾಯಿ ಪಲ್ಯ ಸಖತ್ತಾಗಿ ಬರುತ್ತೆ. ಇನ್ನು ಬೇಕಾದ್ರೆ ಹುಣಸೆ ರಸನೂ ಹಾಕ್ಕೋಬೋದು. ಹುಣಸೆ ಹಣ್ಣಿನ ರಸ ನಾನು ಹಾಕಲ್ಲ, ತುಂಬ ಹುಳಿ ಆಗಿಬಿಟ್ರೆ ನಮ್ಮ ಯಜಮಾನ್ರು ತಿನ್ನಲ್ಲ. ಅದಕ್ಕೋಸ್ಕರ ಟೊಮಾಟೋನ 2 ಜಾಸ್ತಿ ಹಾಕ್ಕೊಂಡಿದ್ದೀನಿ.
ಒಂದು ಅರ್ಧ ಅದು ಆಗೋಷ್ಟು ಮುಚ್ತೀನಿ, ಪೂರ್ತಿಯಾಗಿ ಮುಚ್ಚಲ್ಲ. ಪೂರ್ತಿಯಾಗಿ ಮುಚ್ಚಿದ್ರೆ ಕುದ್ದಿರೋ ಹೊಗೆ ಎಲ್ಲ ಕಹಿ ಇರುತ್ತಲ್ಲ, ಹೊರಗಡೆ ಹೋಗಲಿ ಅಂತ ಅರ್ಧ ಮುಚ್ಚಿದ್ದೀನಿ. ಪಲ್ಯ ರೆಡಿ ಆಯಿತು, ಕುದೀತಾ ಇದೆ ನೋಡಿ. ಇಷ್ಟ ಕುದ್ದಿದ್ರೆ ಸಾಕಾಗುತ್ತೆ ನಮಗೆ. ಎಲ್ಲ ನಾವು ಯಾವಾಗ ಫ್ರೈ ಮಾಡಿರ್ತೀವಲ್ಲ ಅಲ್ಲೇ ಅರ್ಧಂಬರ್ಧ ಬೆಂದೋಗ್ಬಿಟ್ಟಿರುತ್ತೆ ಹಾಗಲಕಾಯಿ. ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇರಲ್ಲ. ಕುದ್ದಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಪಲ್ಯ ಅಂತ ರೆಡಿ ಆಗೋಯ್ತು. ಚಪಾತಿ ಮಾಡೋದಕ್ಕೂ ನಾನು ಹುರುಳಿ ಎಲ್ಲ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಚಪಾತಿನೂ ಮಾಡಿಬಿಡ್ತೀನಿ. ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ನನ್ನ ಮಕ್ಕಳಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ, ಪಲ್ಯ ಕೂಡ ಈ ರೀತಿಯಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ತುಂಬಾ ಸಖತ್ತಾಗಿ ಬಂದಿತ್ತು, ಸೂಪರ್ ಟೇಸ್ಟಿ ಆಗೋಯಿತ್ತು ಪಲ್ಯ. ನನ್ನ ಮಕ್ಕಳೆಲ್ಲ ಪ್ಲೇಟಲ್ಲಿ ಹಾಕಿರೋದೆಲ್ಲನೂ ಖಾಲಿ ಮಾಡಿಬಿಟ್ರು. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye.